ಶ್ರೀ ಸಿದ್ಧಿ ವಿನಾಯಕ ಯುವಕರ ಬಳಗ, ನಂದಿನಿ ಬಡಾವಣೆ, 4ನೇ ಬ್ಲಾಕ್, ಬೆಂಗಳೂರು ಇವರ ವತಿಯಿಂದ 21ನೇ ವಿನಾಯಕ ವಾರ್ಷಿಕೋತ್ಸವವನ್ನು ಹಮ್ಮಿಕೊಳ್ಳಲಾಯಿತು. 3 ದಿನಗಳ ಕಾಲ ನಡೆದ ಗಣೇಶೋತ್ಸವ ಆಚರಣೆ ಸಮಾರಂಭದಲ್ಲಿ ಮೊದಲ ದಿನ ಶ್ರೀ ಸಿದ್ಧಿ ವಿನಾಯಕ ಮೂರ್ತಿ ಪ್ರತಿಷ್ಠಾಪನೆ, ವಿಶೇಷ ಗಣಹೋಮವನ್ನು ಮಾಡಲಾಯಿತು. ಇನ್ನು ಎರಡನೇ ದಿನ ಬಡಾವಣೆಯ ನಿವಾಸಿಗಳಿಗೆ, ಸಿದ್ಧಿವಿನಾಯಕ ಯುವಕರ ಬಳಗದ ಸದಸ್ಯರಿಗೆ ವಿವಿಧ ಆಟೋಟ ಸ್ಪರ್ಧೆಗಳು ಮತ್ತು ಸಂಜೆ 7:30ಕ್ಕೆ ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಲಾಗಿತ್ತು. ಮೂರನೇ ದಿನವಾದ ಇಂದು ಮಧ್ಯಾಹ್ನ 2 ಗಂಟೆಗೆ ರಂಗೋಲಿ ಸ್ಪರ್ಧೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು. ರಾತ್ರಿ ತಮಟೆ ವಾದ್ಯಗಳೊಂದಿಗೆ ವಿನಾಯಕ ಮೂರ್ತಿಯನ್ನು ಟ್ರ್ಯಾಕ್ಟರ್ನಲ್ಲಿ ಕೂರಿಸಿ ಬಡಾವಣೆಯ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮಾಡುತ್ತಾ ವಿಸರ್ಜನೆ ಮಾಡಲಾಯಿತು.
ಎಲ್ರಿಗೂ ನಮಸ್ಕಾರ. ಶ್ರೀ ಸಿದ್ಧಿ ವಿನಾಯಕರ ಬಳಗದಿಂದ 21ನೇ ವರ್ಷದ ಅದ್ದೂರಿ ಗಣೇಶೋತ್ಸವ ಮಾಡ್ತಾ ಇದ್ದಾರೆ. ಬುಧವಾರ ಇಂದ ಇವಾಗ ಶುಕ್ರವಾರ 3 ದಿನ ಕುಣಿಸಿದ್ರು. ಸಂಘದ ಎಲ್ಲ ಹುಡುಗರು ಆ್ಯಕ್ಚುಲಿ ಫಸ್ಟು ನಾವು ಹಳೇದಲ್ಲಿ ಇಲ್ಲಿ ಕುಂಡಿಸ್ತಾ ಇದ್ವಿ. ನಾವು ಒಂದು 8-10 ವರ್ಷ ಕುಂಡಿಸಬೇಕೇನೋ ಆವಾಗ ಚಿಕ್ಕ ವಯಸ್ಸಲ್ಲಿದ್ದಾಗ. ಇವಾಗ ನಾವು ಅಣ್ಣಮ್ಮ ಕುಣಿಸೋದಕ್ಕೆ ಹೋಗಿರೋದ್ರಿಂದ ನಮ್ಮ ಹಳೆ ಮನೆ ರೋಡಲ್ಲಿ ಅಂತ ಹೇಳಿ ಕಲಿತೀವಿ. ಅಲ್ಲಿ ಅವ್ರು ಇವಾಗ ಹುಡುಗರುಗಳು ಗಣೇಶ ಕುಣಿಸ್ತಾ ಇದ್ದಾರೆ. ಚೆನ್ನಾಗಿ ತುಂಬ ಖುಷಿ ಆಗುತ್ತೆ. ಎಲ್ಲ ಡೈಲಿ 3 ದಿನನೂ ಅನ್ನದಾನ, ಮಕ್ಕಳಿಗೆ ಆಟೋಟ ಸ್ಪರ್ಧೆ ಮಾಡಿದ್ದಾರೆ. ಇವಾಗಲೂ ವಿಜೃಂಭಣೆಯಿಂದ ಟಮಟೆ ನಾದ್ಯದೊಂದಿಗೆ ಗಣೇಶನ ವಿಸರ್ಜನೆ ಮಾಡ್ತಾ ಇದ್ದಾರೆ. ಸಿದ್ಧಿ ವಿನಾಯಕರ ಬಳಗಕ್ಕೆ ಎಲ್ಲಾನು ಆಲ್ the best ಹೇಳ್ತಾ ಇದ್ದೀನಿ. ನಮ್ಮ ಕಡೆಯಿಂದ ಎಲ್ರಿಗೂ ಧನ್ಯವಾದಗಳು.
ನಂದಿನಿ ಬಡಾವಣೆ 4th block 8 main ರೋಡಲ್ಲಿ ಏನಿದೆ ಈ ಗಣಪತಿ ಉತ್ಸವ ಅನ್ನೋದು ಏನಿದೆ ತುಂಬ ಪ್ರಾಮುಖ್ಯತೆ ಪಡೆದಿದೆ ಇಡೀ ನಂದಿನಿ ಲೇಔಟ್ಗೆ. ಯಾಕಂದರೆ 3 ದಿನದಿಂದ ಬುಧವಾರ, ಗುರುವಾರ ಆಗಲಿ, ಇವತ್ತು ಶುಕ್ರವಾರ ಆಗಲಿ, ಎಲ್ಲ ಥರದ್ದು ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅನ್ನದಾನ. ಪ್ರತಿದಿನ ಸಂಜೆ ಸಾವಿರಾರು ಜನ ಊಟ ಮಾಡ್ತಾಯಿದ್ದಾರೆ. ಅದೊಂದು ನಮ್ಗೆ ಹೆಮ್ಮೆ. ಆಮೇಲೆ ಏನಾಗ್ತಾಯಿದೆ ಅಂದರೆ ಇಲ್ಲಿ ದೀಪಾಲಂಕಾರ ಇದೆಯಲ್ಲ, ತುಂಬ ಅದ್ಭುತವಾಗಿ ಮಾಡ್ತಾಯಿದ್ದಾರೆ. ಈ ವರ್ಷ ಅಲ್ಲ, ಇನ್ನೂ 20 ವರ್ಷ ಆಗಲಿ, 30 ವರ್ಷ ಆಗಲಿ, ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಮಾಡಲಿ. ನಮ್ಮ ಹುಡುಗರು ಚೆನ್ನಾಗಿದ್ದಾರೆ.